ಯಾರಿಗೆ ನಿಜವಾಗ್ಲೂ ಶಿಕ್ಷಣದ ಮ್ಯಾಗ ತಂದೆ ತಾಯಿ ಗುರುವಿನ ಮ್ಯಾಗ ಭಕ್ತಿ ಇರುತ್ತೆ ನೋಡ್ ತಂಗಿ, ಅವ್ರಿಗೆ ಮಾತ್ರ ಸರಸ್ವತಿ ಒಲಿತಾಳ. ಯಾರ ತಂದೆ ತಾಯಿ ಗುರುವಿನ ಮ್ಯಾಗ ಭಕ್ತಿ ಇಲ್ಲಾರ್ದ ನಾವು ಓದ್ಬೇಕು ಓದ್ಬೇಕು ಅಂತಿರ್ತಾರ ನೋಡು, ಅವ್ರು ಎಷ್ಟು ಲಗಾಟ್ ಹೊಡೆದ್ರು ಅವ್ರು ಹತ್ತನೇ ತಕ್ಕ ತಪ್ಪಿದ್ರ ಹನ್ನೆರಡನೇ ತಕ್ಕ ಲಗಾಟ್ ಹೊಡಿದ್ ಗ್ಯಾರಂಟಿ. ಯಾಕ್ರೆ ಕರ್ ಸರಿ ತಪ್ಪಿತು? ನಿಜವಾಗ್ಲೂ ಇಲ್ಲ ನೋಡ್ರಿ, ಹಣಕ್ಕಿಂತ ವಿದ್ಯೆ ಶ್ರೇಷ್ಠ, ವಿದ್ಯೆಗಿಂತ ಏನ್ ಶ್ರೇಷ್ಠ? ವಿನಯ ಶ್ರೇಷ್ಠ. ಅದಕ್ಕ ನಾವ್ ಎಷ್ಟರ ಶ್ರೀಮಂತಿರೋಲಕ್ಕ ತಲೆಯಾಗ ಬುದ್ಧಿ ಇರ್ಬೇಕು. ನಮ್ ತಲೆಯಾಗ ಎಟ್ಟರ ಬುದ್ಧಿ ಇರೋಲಕ್ಕ ತಂದೆ ತಾಯಿ ಗುರುವಿನ ಕಂಡ್ರ ನಮಸ್ಕಾರ ಮಾಡ್ಬೇಕು. ಇದಕ್ಕ ಅದಕ್ಕ ನಾವು ನಮ್ಮ ಏಳನೇ ತರ ತರಗತಿ ಮಕ್ಕಳ ಬೀಳ್ಕೊಡು ಸಮಾರಂಭದೊಳಗ ನಾವ್ ಯಾಕೆ ನಿಮ್ಮವ್ವ ನಿಮ್ಮಪ್ಪನ ಕರ್ಸಿ ಪಾದ ಪೂಜೆ ಮಾಡ್ಸಿದ್ವಿ, ನಾನು ಸಹ ನಮ್ಮವ್ವ ನಮ್ಮಪ್ಪನ ಕರ್ಕೊಂಡು ಪಾದ ಪೂಜೆ ಯಾಕೆ ಮಾಡಿದ್ವಿ ಅಂತಂದ್ರ ಅದ ನಿಜ, ಅವ್ರ ಪಾದವೇ ನಿಜವಾದ ದೇವರು. ಆಯ್ತಾ? ಅವ್ರು ನಮಗ ಅವರು ಎಲ್ಲಿ.